ಓಂ ಶಾಂತಿ ಇಂದಿನ ಮುರಳಿ ದಿನಾಂಕ ಹನ್ನೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದು ಪ್ರಾಪ್ತ ಮುರಳಿ ಓಂ ಶಾಂತಿ ಬಾಪ್ತಾದ ಮಧುಬನ ಮಧುರ ಮಕ್ಕಳಿ ಮೊಟ್ಟ ಮೊದಲು ಎಲ್ಲರಿಗೂ ತಂದೆ ಯಥಾರ್ಥ ಪರಿಚಯನ ಕೊಟ್ಟು ಗೀತೆಯ ಭಗವಂತನನ್ನು ಸಿದ್ಧ ಮಾಡಿ ಆಗ ನಿಮ್ಮ ಹೆಸರು ಪ್ರಖ್ಯಾತವಾಗುವುದು ಪ್ರಶ್ನೆ ನೀವು ಮಕ್ಕಳು ನಾಲ್ಕು ಯುಗಗಳಲ್ಲಿ ಚಕ್ರವನ್ನು ಸುತ್ತಿದ್ದೀರಿ ಅದರ ಪದ್ಧತಿಯು ಭಕ್ತಿಯಲ್ಲಿ ನಡೆಯುತ್ತಿದೆ ಅದು ಯಾವುದು ಉತ್ತರ ನೀವು ನಾಲ್ಕು ಯುಗಗಳಲ್ಲಿ ಸುತ್ತಿದ್ದೀರಿ ಅದನ್ನು ಭಕ್ತಿಯಲ್ಲಿ ಎಲ್ಲಾ ಶಾಸ್ತ್ರಗಳ ಚಿತ್ರಗಳು ಮುಂತಾದಗಳನ್ನು ಗಾಡಿಯಲ್ಲಿ ಇಟ್ಟುಕೊಂಡು ನಾಲ್ಕಾರು ಕಡೆ ಮೆರವಣಿಗೆ ಮಾಡುತ್ತಾರೆ ಮತ್ತೆ ಮನೆಯಲ್ಲಿ ಬಂದು ಮಲಗಿಸಿ ಬಿಡುತ್ತಾರೆ ನೀವು ಬ್ರಾಹ್ಮಣರು ದೇವತೆಗಳು ಕ್ಷತ್ರಿಯರು ಆಗುತ್ತೀರಿ ಈ ಚಕ್ರದ ಬದಲು ಅವರು ಪರಿಕ್ರಮ ಮಾಡಿಸುವುದನ್ನು ಆರಂಭಿಸುತ್ತಾರೆ ಇದು ಸಹ ಪದ್ಧತಿಯಾಗಿದೆ ಓಂ ಶಾಂತಿ ಆತ್ಮಿಕ ತಂದೆಯು ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ ಯಾರಿಗಾದರೂ ತಿಳಿಸುವಾಗ ಮೊದಲು ತಂದೆಯು ಒಬ್ರೇ ಆಗಿದ್ದಾರೆ ಎಂಬುದನ್ನು ಸ್ಪಷ್ಟಪಡಿಸಿ ತಂದೆಯು ಒಬ್ಬರೇ ಅಥವಾ ಅನೇಕರೆಂದು ಅವರು ಕೇಳುವಂತರಾಗಬಾರ್ದು ಈ ರೀತಿಯಂತೂ ಅನೇಕರು ಹೇಳಿಬಿಡುತ್ತಾರೆ ತಂದೆಯು ರಚಯಿತ ಪರಂಪಿತ ಪರಮಾತ್ಮನ ಒಬ್ರೇ ಆಗಿದ್ದಾರೆ ಅವರು ಎಲ್ಲಾ ಆತ್ಮಗಳ ತಂದೆಯಾಗಿದ್ದಾರೆ ಎಂಬುದನ್ನು ತಿಳಿಸಲೇಬೇಕಾಗಿದೆ ಮೊಟ್ಟ ಮೊದಲು ಅವರು ಬಿಂದು ಆಗಿದ್ದಾರೆಂದು ಹೇಳಬಾರದು ಇದರಲ್ಲಿ ಅವರು ತಬ್ಬಿಬ್ಬಾಗುತ್ತಾರೆ ಆದ್ದರಿಂದ ಅವರಿಗೆ ಮೊಟ್ಟ ಮೊದಲಿಗೆ ಇದನ್ನು ಚೆನ್ನಾಗಿ ತಿಳಿಸಿಕೊಡಿ ಲೌಕಿಕ ಮತ್ತು ಪಾರಲೌಕಿಕ ಇಬ್ಬರು ತಂದೆ ಇದ್ದಾರೆ ಲೌಕಿಕ ತಂದೆಯರಂತೂ ಪ್ರತಿಯೊಬ್ಬರಿಗೆ ಇದ್ದೇ ಇರುತ್ತಾರೆ ಆದರೆ ಪಾರಲೌಕಿಕ ತಂದೆಗೆ ಕೆಲವರು ಕುದಾ ಕೆಲವರು ಗಾಡ್ ಎಂದು ಹೇಳುತ್ತಾರೆ ಇವ ಇರುವುದಂತೂ ಒಬ್ಬರೇ ತಂದೆ ಎಲ್ಲರೂ ಒಬ್ಬನ್ನೇ ನೆನಪು ಮಾಡುತ್ತಾರೆ ಮೊಟ್ಟ ಮೊದಲ ಇದನ್ನು ಪಕ್ಕಾ ನಿಶ್ಚಯ ಮಾಡಿಕೊಳ್ಳಿ ತಂದೆಯು ಸ್ವರ್ಗದ ರಚಯಿತನಾಗಿದ್ದಾರೆ ಅವರು ಇಲ್ಲಿ ಸ್ವರ್ಗದ ಮಾಲೀಕರನ್ನಾಗಿ ಮಾಡಲು ಬರುತ್ತಾರೆ ಇದಕ್ಕೆ ಶಿವ ಜಯಂತಿ ಎಂದು ಹೇಳುತ್ತಾರೆ ಇದನ್ನು ಸಹ ನಿಮ್ಮ ಮಕ್ಕಳು ತಿಳಿದುಕೊಂಡಿದ್ದೀರಿ ಸ್ವರ್ಗದ ರಚಯಿತನು ಭಾರತದಲ್ಲಿ ಸ್ವರ್ಗವನ್ನು ರಚಿಸುತ್ತಾರೆ ಅಲ್ಲಿ ದೇವಿ ದೇವತೆಗಳ ರಾಜ್ಯವೇ ಇರುತ್ತದೆ ಅಂದಾಗ ಮತ್ತ ಮೊದಲು ತಂದೆಯ ಪರಿಚಯವನ್ನೇ ಕೊಡಬೇಕಾಗಿದೆ ಅವರ ಹೆಸರಾಗಿದೆ ಶಿವ ಗೀತೆಯಲ್ಲಿ ಭಗವಾನ್ ವಾಚ್ ಇದೆಯಲ್ಲವೇ ಮೊದಲು ಈ ನಿಶ್ಚಯ ಮಾಡಿಸಿ ಬರೆಸಿಕೊಳ್ಳಬೇಕು ಗೀತೆಯಲ್ಲಿ ಭಗವಾನ್ ವಾಚಿದೆ ನಾನು ನಿಮಗೆ ರಾಜಯುಗನು ಕಲಿಸುತ್ತೇನೆ ಅರ್ಥಾತ್ ನರವಿಂದ ನಾರಾಯಣನಾಗಿ ಮಾಡುತ್ತೇನೆ ಈ ರೀತಿ ಯಾರು ಮಾಡಬಲ್ಲರು ಇದನ್ನು ಅವಶ್ಯವಾಗಿ ತಿಳಿಸಬೇಕಾಗಿದೆ ಭಗವಂತನು ಯಾರು ಎಂಬುದನ್ನು ಸ ತಿಳಿಸಿಕೊಡಬೇಕಾಗಿದೆ ಸತ್ಯಯುಗದಲ್ಲಿ ಮೊದಲ ನಂಬರ್ನಲ್ಲಿ ಯಾವ ಲಕ್ಷ್ಮೀನಾರಾಯಣ ಇದ್ದಾರೆಯೋ ಅವ ಅವಶ್ಯವಾಗಿ ಅವರೇ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತಾರೆ ನಂತರ ಅನ್ಯ ಧರ್ಮವನ್ನು ಬರೆಯುತ್ತಾರೆ ನಂತರ ಅನ್ಯ ಧರ್ಮದವರು ಬರುತ್ತಾರೆ ಅವರದು ಇಷ್ಟೊಂದು ಜನ್ಮಗಳಿರುವುದಿಲ್ಲ ಮೊದಲು ಬರುವವರಿಗೆ ಎಂಬತ್ನಾಲ್ಕು ಜನ್ಮಗಳಿವೆ ಸತ್ಯಗುಲಂತೂ ಏನೇನೋ ಕಲಿಯುವುದಿಲ್ಲ ಅವಶ್ಯವಾಗಿ ಸಂಗಮಿಗದಲ್ಲಿಯೇ ಕಲಿಯುತ್ತಾರೆ ಅಂದಾಗ ಮೊಟ್ಟ ಮೊದಲು ತಂದೆಯ ಪರಿಚಯ ಕೊಡಬೇಕಾಗಿದೆ ಹೇಗೆ ಆತ್ಮ ಸ್ಥೂಲ ಕಣ್ಣುಗಳಿಂದ ಕಾಣುವುದಿಲ್ಲ ಅದನ್ನು ಅಡೆದುಕೊಳ್ಳಬೇಕಾಗಿದೆ ಹಾಗೆ ಪರಮಾತ್ಮನೂ ಸಹ ನೋಡಲು ಸಾಧ್ಯವಿಲ್ಲ ಅವರು ನಾಮಾತ್ಮಗಳ ತಂದೆಯಾಗಿದ್ದಾರೆ ಎಂಬುದನ್ನು ಬುದ್ಧಿಯಿಂದ ತಿಳಿದುಕೊಳ್ಳುತ್ತೀರಿ ಅವರಿಗೆ ಪರಂ ಆತ್ಮನೆಂದು ಹೇಳಲಾಗುತ್ತದೆ ಅವರು ಸದಾ ಪಾವನರಾಗಿದ್ದಾರೆ ಅವರೇ ಬಂದು ಪತಿತ ಪ್ರಪಂಚವನ್ನು ಪಾವನರನ್ನಾಗಿ ಮಾಡಬೇಕಾಗುತ್ತದೆ ಆದ್ದರಿಂದ ಮೊದಲು ತಂದೆ ಒಬ್ರೇ ಎಂಬುದನ್ನು ಸಿದ್ಧ ಮಾಡಿ ತಿಳಿಸಿದಾಗ ಗೀತೆಯ ಭಗವಂತನು ಕೃಷ್ಣನಲ್ಲವೆಂದು ಸಿದ್ಧವಾಗುತ್ತದೆ ಗೀತೆಯ ಭಗವಂತನು ಕೃಷ್ಣನಲ್ಲವೆಂದು ಸಿದ್ಧವಾಗುತ್ತದೆ ನೀವು ಮಕ್ಕಳು ಈ ಮಾತನ್ನು ಸಿದ್ಧ ಮಾಡಿ ತಿಳಿಸಬೇಕು ಒಬ್ಬ ತಂದೆಗೆ ಸತ್ಯ ತಂದೆ ಎಂದು ಹೇಳಲಾಗುತ್ತದೆ ಗಾಡ್ ಈಸ್ ಟ್ರೂತ್ ಉಳಿದ ಕರ್ಮಕಾಂಡ ಹಾಗೂ ತೀರ್ಥಯಾತ್ರೆಗಳ ಮಾತೆಲ್ಲವೂ ಭಕ್ತಿ ಮಾಸ್ತ್ರಗಳಲ್ಲಿದೆ ತೀರ್ಥಯಾತ್ರೆಗಳ ಮಾತುಗಳೆಲ್ಲವೂ ಭಕ್ತಿಯ ಶಾಸ್ತ್ರಗಳಲ್ಲಿದೆ ಜ್ಞಾನದ ಇವುಗಳ ವರ್ಣನೆ ಇಲ್ಲ ಇವುಗಳಲ್ಲಿ ಯಾವ ಶಾಸ್ತ್ರವೂ ಇಲ್ಲ ತಂದೆಯು ಬಂದು ಸಂಪೂರ್ಣ ರಹಸ್ಯವನ್ನು ತಿಳಿಸಿಕೊಡುತ್ತಾರೆ ಮೊಟ್ಟ ಮೊದಲು ಭಗವಂತನು ನಿರಾಕರಣಾಗಿದ್ದಾರೆ ಸಹಕಾರಿಯಲ್ಲ ಎಂಬ ಮಾತಿನ ಮೇಲೆ ನೀವು ವಿಜಯಗಳಾಗಬೇಕಾಗಿದೆ ಪರಂಪಿತಾ ಪರಮಾತ್ಮ ಶಿವ ಭಗವಾನ್ ವಾಜ್ ಜ್ಞಾನಸಾಗರ ಎಲ್ಲರ ತಂದೆಯೂ ಅವರೊಬ್ಬರೇ ಆಗಿದ್ದಾರೆ ಶ್ರೀಕೃಷ್ಣನು ಎಲ್ಲರಿಗೂ ತಂದೆಯಾಗಲು ಸಾಧ್ಯವಿಲ್ಲ ಅಥವಾ ದೇಹ ದೇಹದ ಎಲ್ಲಾ ಧರ್ಮಗಳನ್ನು ತೆಗೆಸಿ ನನ್ನೊಬ್ಬನ ನೆನಪು ಮಾಡಿ ಎಂಬ ಮಾತನ್ನು ಹೇಳಲು ಸಾಧ್ಯವಿಲ್ಲ ಇದು ಬಹಳ ಸಹಜ ಮಾತವಾಗಿದೆ ಆದರೆ ಮನುಷ್ಯರು ಶಾಸ್ತ್ರ ಇತ್ಯಾದಿಗಳನ್ನು ಓದಿ ಭಕ್ತಿಯಲ್ಲಿ ಪಕ್ಕಾ ಆಗಿಬಿಟ್ಟಿದ್ದಾರೆ ಇತ್ತೀಚಿದಂತೂ ಶಾಸ್ತ್ರಗಳು ಇತ್ಯಾದಿಗಳನ್ನು ಗಾಡಿಯಲ್ಲಿಟ್ಟುಕೊಂಡು ಪರಿಕ್ರಮ ಮಾಡುತ್ತಾರೆ ಚಿತ್ರಗಳನ್ನು ಗ್ರಂಥಗಳನ್ನು ಸಹ ಇಟ್ಟುಕೊಂಡು ಪರಿಕ್ರಮ ಮಾಡುತ್ತಾರೆ ನಂತರ ಮನೆಗೆ ಹೋಗಿ ಮಲಗಿಸಿ ಬಿಡುತ್ತಾರೆ ಈಗ ನಿಮ್ಮ ಮಕ್ಕಳು ತಿಳಿದುಕೊಂಡಿದ್ದೀರಿ ನಾವು ದೇವತೆಗಳಿಂದ ಕ್ಷತ್ರಿಯರು ವೈಶ್ಯ ಶುದ್ರರಾಗಿದ್ದೇವೆ ಪೂರ್ಣ ಚಕ್ರವನ್ನು ಸುತ್ತುತ್ತೇವೆ ಇದಕ್ಕೆ ಅವರು ಚಕ್ರದ ಬದಲು ಚಿತ್ರಗಳನ್ನು ಪರಿಕ್ರಮ ಮಾಡುತ್ತಾರೆ ಅಂದಾಗ ಮತ್ತ ಮೊದಲಿಗೆ ಈ ಮಾತನ್ನು ಸಿದ್ಧ ಮಾಡಿ ತಿಳಿಸಬೇಕು ಶ್ರೀ ಕೃಷ್ಣ ಭಗವನ್ ವಾಚಲ್ಲ ಶಿವ ಭಗವಾನ್ವಾಚ್ ಎಂದಾಗಿದೆ ಶಿವನೇ ಪುನರ್ಜನ್ಮ ರಹಿತ ಆಗಿದ್ದಾನೆ ಅವನು ಅವರು ಅವಶ್ಯವಾಗಿ ಬರುತ್ತಾರೆ ಆದರೆ ಅವರದು ದಿವಿ ಜನ್ಮವಾಗಿದೆ ಭಗೀರಥದಲ್ಲಿ ಬಂದು ಸವಾರಿ ಮಾಡುತ್ತಾರೆ ಪತಿತರನ್ನು ಪಾವನರನಾಗಿ ಮಾಡುತ್ತಾರೆ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ ಈ ಜ್ಞಾನವನ್ನು ಮತ್ತಾರು ತಿಳಿಸಿಕೊಡಲು ಸಾಧ್ಯವಿಲ್ಲ ತಂದೆಯೇ ಬಂದು ತಮ್ಮ ಪರಿಚಯವನ್ನು ಕೊಡಬೇಕಾಗಿದೆ ಮುಖ್ಯವಾದ ಮಾತೇ ತಂದೆಯ ಪರಿಚಯ ಕೊಡುವುದಾಗಿದೆ ಇವರೇ ಗೀತೆಯ ಭಗವಂತನಾಗಿದ್ದಾರೆ ಈ ಮಾತನ್ನು ನೀವು ಸಿದ್ಧ ಮಾಡಿ ತಿಳಿಸುತ್ತೀರೆಂದರೆ ನಿಮ್ಮ ಹೆಸರು ಬಹಳ ಪ್ರಖ್ಯಾತವಾಗುವುದು ಆದ್ದರಿಂದ ಇಂಥ ಪತ್ರಿಕೆಗಳನ್ನು ಮುದ್ರಣ ಮಾಡಿಸಿ ಅದರಲ್ಲಿ ಚಿತ್ರವನ್ನು ಹಾಕಿಸಿ ವಿಮಾನದಿಂದ ಕೆಳಗೆ ಹಾಕಬೇಕು ತಂದೆಯು ಮುಖ್ಯ ಮುಖ್ಯವಾದ ಮಾತುಗಳನ್ನು ತಿಳಿಸುತ್ತಾ ಇರುತ್ತಾರೆ ನಿಮ್ಮದು ಮುಖ್ಯವಾಗಿ ಒಂದು ಮಾತಿನಲ್ಲಿ ಜಯವಾದರೆ ಸಾಕು ನೀವು ವಿಜಯಗಳಾಗಿವಿರಿ ಇದರಲ್ಲಿ ನಿಮ್ಮ ಹೆಸರು ಬಹಳ ಪ್ರಸಿದ್ಧವಾಗಿದೆ ಇದರಲ್ಲಿ ಯಾವುದೇ ಏರುಪೇರು ಮಾ ಮಾಡುವುದಿಲ್ಲ ಏಕೆಂದರೆ ಇದು ಬಹಳ ಸ್ಪಷ್ಟವಾದ ಮಾತಾಗಿದೆ ತಂದೆಯು ತಿಳಿಸುತ್ತಾರೆ ನಾನು ಸರ್ವವ್ಯಾಪಿಯಾಗಲು ಹೇಗೆ ಸಾಧ್ಯ ನಾನಂತೂ ಬಂದು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತೇನೆ ಕತಿತ ಪವನ ಬನ್ನಿ ರಚಯಿತ ಮತ್ತು ರಚನೆಯ ಜ್ಞಾನವನ್ನು ತಿಳಿಸಿ ಎಂದು ಕರೆಯುತ್ತಾರೆ ತಂದೆಯ ಮಹಿಮೆಯೇ ಬೇರೆ ಕೃಷ್ಣನ ಮಹಿಮೆಯೇ ಬೇರೆಯಾಗಿದೆ ಈ ರೀತಿಯಲ್ಲಿ ಶಿವ ತಂದೆಯು ಬಂದು ಕೃಷ್ಣ ಅಥವಾ ನಾರಾಯಣ ಆಗುತ್ತಾರೆ ಎಂಬತ್ನಾಲ್ಕು ಜನ್ಮಗಳಲ್ಲಿ ಬರುತ್ತಾರೆ ಇದು ಸಾಧ್ಯವೇ ಇಲ್ಲ ಅನ್ಯರಿಗೆ ತಿಳಿಸಲು ನಿಮ್ಮ ಬುದ್ಧಿಯಲ್ಲಿ ಎಲ್ಲಾ ಮಾತುಗಳು ಇರಬೇಕು ಮುಖ್ಯವಾದದ್ದು ಗೀತೆಯಾಗಿದೆ ಭಗವಾನ್ ವಾಚ್ ಇದೆಯೇ ಅಂದ ಮೇಲೆ ಅವಶ್ಯವಾಗಿ ಭಗವಂತನಿಗೆ ದುಃಖವೂ ಬೇಕಲ್ಲವೇ ಭಗವಂತನಂತೂ ನಿರಾಕರಣಾಗಿದ್ದಾರೆ ಆಚೂ ಮುಖವಿಲ್ಲದೆ ಮಾತನಾಡುವುದು ಹೇಗೆ ಆದ್ದರಿಂದಲೇ ತಂದೆಯು ತಿಳಿಸುತ್ತಾರೆ ನಾನು ಸಾಧಾರಣ ತನುವಿನ ಆಧಾರವನ್ನು ತೆಗೆದುಕೊಳ್ಳುತ್ತೇನೆ ಯಾರು ಮೊದಲು ಲಕ್ಷ್ಮೀನಾರಾಯಣರಾಗುತ್ತಾರೆಯೋ ಅವರೇ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಅಂತಿಮ ಜನ್ಮದಲ್ಲಿ ಬರುತ್ತಾರೆ ಆಗ ಮತ್ತೆ ಅವರ ತನುವಿನಲ್ಲಿ ಬರುತ್ತೇನೆ ಕೃಷ್ಣನ ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿ ತಂದೆ ಬರುತ್ತಾರೆ ಈ ಮಾತುಗಳನ್ನು ವಿಚಾರಸಾಗರ ಮಂಥನ ಮಾಡಿ ಯಾರಿಗೆ ಹೇಗೆ ತಿಳಿಸಿಕೊಡುವುದು ಎಂಬ ಯುಕ್ತಿಗಳನ್ನು ರಚಿಸಿ ಆಗ ಒಂದೇ ಮಾತಿನಲ್ಲಿ ನಿಮ್ಮ ಹೆಸರು ಪ್ರಖ್ಯಾತವಾಗುವುದು ರಚಯಿತ ತಂದೆಯ ಬಗ್ಗೆ ಎಲ್ಲರಿಗೂ ಅರ್ಥವಾಗುವುದು ಮುಂದೆ ಹೋದಂತೆ ನಿಮ್ಮ ಬಳಿ ಅನೇಕರು ಬರುತ್ತಾರೆ ಬಂದು ಇಲ್ಲಿ ಭಾಷಣ ಮಾಡಿ ಎಂದು ಅನೇಕರು ನಿಮಗೆ ನಿಮಂತ್ರಣ ಕೊಡುತ್ತಾರೆ ಆದ್ದರಿಂದ ಮೊಟ್ಟ ಮೊದಲಿಗೆ ತಂದೆಯ ಪರಿಚಯವನ್ನು ಸಿದ್ಧ ಮಾಡಿಸಿ ತಿಳಿಸಿ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ನಾವು ತಂದೆಯಿಂದ ಸ್ವರ್ಗದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೀವಿ ತಂದೆಯು ಪ್ರತಿ ಐದು ಸಾವಿರ ವರ್ಷಗಳ ನಂತರ ಭಾರತದಲ್ಲಿ ಭಾಗ್ಯಶಾಲಿ ರಥದಲ್ಲಿ ಬರುತ್ತಾರೆ ಇವರ ಸೌಭಾಗ್ಯಶಾಲಿ ರಥವಾಗಿದ್ದಾರೆ ಯಾವ ರಥದಲ್ಲಿ ಭಗವಂತನು ಬಂದು ಕುಳಿತುಕೊಳ್ಳುತ್ತಾರೆ ಇದು ಕಡಿಮೆ ಮಾತೇನು ಭಗವಂತನೇ ಇವರಲ್ಲಿ ಕುಳಿತು ಮಕ್ಕಳಿಗೆ ತಿಳಿಸಿಕೊಡುತ್ತಾರೆ ನಾನು ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿ ಇವರಲ್ಲಿ ಪ್ರವೇಶ ಮಾಡುತ್ತೇನೆ ಶ್ರೀಕೃಷ್ಣನ ಆತ್ಮ ರಥವಲ್ಲವೇ ಅವರೇನು ಕೃಷ್ಣನಲ್ಲ ಆದ್ರೆ ಕೃಷ್ಣನ ಆತ್ಮದ ಬಹಳ ಜನ್ಮಗಳ ಅಂತಿಮ ಹೆಸರಾಗಿದೆ ಪ್ರತಿ ಜನ್ಮದಲ್ಲಿ ನಾಮ ರೂಪ ಎಲ್ಲೋ ಬದಲಾಗುತ್ತಿದೆ ಬಹಳ ಜನ್ಮಗಳ ಅಂತಿಮದಲ್ಲಿ ಯಾರಲ್ಲಿ ಪ್ರವೇಶ ಮಾಡುತ್ತಿವೆಯೋ ಅವರೇ ನಂತರ ಕೃಷ್ಣ ಆಗುತ್ತಾರೆ ಸಂಗಮ ಯುಗದಲ್ಲಿ ಬರುತ್ತಾರೆ ಮತ್ ನಾವು ತಂದೆಯ ಮಕ್ಕಳಾಗಿ ತಂದೆಯಿಂದ ಆಸ್ತಿಯನ್ನು ಪಡೆಯುತ್ತೇವೆ ತಂದೆಯ ಓದಿಸಿ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ ಮತ್ತದೇ ಕಷ್ಟದ ಮಾತಿಲ್ಲ ತಂದೆಯು ಕೇವಲ ಇಷ್ಟನ್ನು ತಿಳಿಸುತ್ತಾರೆ ಮಕ್ಕಳೇ ನನ್ನೊಬ್ಬನ್ನ ನೆನಪು ಮಾಡಿ ಅಂದ ಮೇಲೆ ಹೇಗೆ ಹೇಗೆ ಬರೆಯುವುದು ಎಂದು ಚೆನ್ನಾಗಿ ವಿಚಾರ ಮಾಡಬೇಕು ಇದೇ ಮುಖ್ಯವಾದ ತಪ್ಪಾಗಿದೆ ಇದರ ಕಾರಣವೇ ಭಾರತವು ಅಸತ್ಯವಂತ ಧರ್ಮ ಭ್ರಷ್ಟ ಬಡ ಭಾರತವಾಗಿದೆ ತಂದೆಯು ಪುನಃ ಬಂದು ರಾಜ್ಯವನ್ನು ಕಲಿಸುತ್ತಾನೆ ಭಾರತವನ್ನು ಸತ್ಯವಂತ ಧನಿಕರನ್ನಾಗಿ ಮಾಡುತ್ತಾರೆ ಇಡೀ ಪ್ರಪಂಚವನ್ನೇ ಸತ್ಯ ಪ್ರಪಂಚವನ್ನಾಗಿ ಮಾಡುತ್ತಾರೆ ಈ ಸಮಯದಲ್ಲಿ ಇಡೀ ವಿಶ್ವದ ಮಾಲೀಕರು ನೀವೇ ಆಗಿ ಬಿಡುತ್ತೀರಿ ಸಂಪತ್ತು ಅನುಭವ ಎಂದು ಹೇಳುತ್ತಿರಲ್ವ ತಂದಿಗೂ ಸದಾ ಜೀವಿಸಿ ಶಿ ಇರಿ ಎಂದು ಆಶೀರ್ವಾದನ ಕೊಡೋದಿಲ್ಲ ಆರಾಮಾಗಿರಿ ಎಂದು ಸಾಧುಗಳು ಹೇಳುತ್ತಾರೆ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ಅಮರರು ಅವಶ್ಯವಾಗಿ ಅಮರ ಪುಲಿಯಲ್ಲಿ ಇರುತ್ತಾರೆ ಮೃತ್ಯು ಲೋಕದಲ್ಲಿ ಅಮರರೆಂದು ಹೇಗೆ ಹೇಳುತ್ತೀರಿ ಅಂದಾಗ ಮಕ್ಕಳು ಪರಸ್ಪರ ಮೀಟಿಂಗ್ ಮಾಡಿದಾಗ ತಂದೆಯಿಂದ ಸಲಹೆಯನ್ನು ಕೇಳುತ್ತಾರೆ ತಂದೆಯು ಮುಂಚಿತವಾಗಿಯೇ ಸಲಹೆ ಕೊಡುತ್ತಾರೆ ಎಲ್ಲರೂ ಬಟ್ಟಿ ಎಲ್ಲರೂ ಒಲೆ ಬಳೆ ಒಟ್ಟಿಗೆ ಇದ್ದರೂ ಪರವಾಗಿಲ್ಲ ತಮ್ಮ ತಮ್ಮ ಸಲಹೆಗಳನ್ನು ಬರೆದು ಕಲಿಸಿ ಸಲಹೆಯನ್ನು ಮುರಳಿಯಲ್ಲಿ ಬರೆಯುವುದರಿಂದ ಎಲ್ಲರ ಬಳಿ ತಲುಪುತ್ತದೆ ಎರಡು ಮೂರು ಸಾವಿರಗಳ ರೂಪಾಯಿ ಖರ್ಚು ಉಳಿಯುತ್ತದೆ ಈ ಎರಡು ಮೂರು ಸಾವಿರದಿಂದ ಎರಡು ಮೂರು ಸೇವಾ ಕೇಂದ್ರಗಳನ್ನು ತೆರೆಯಬಹುದು ಚಿತ್ರ ಇತ್ಯಾದಿಗಳನ್ನು ತೆಗೆದುಕೊಂಡು ಹಳ್ಳಿ ಹಳ್ಳಿಗೆ ಹೋಗಬೇಕು ನೀವು ಮಕ್ಕಳಿಗೆ ಸೂಕ್ಷ್ಮತನದ ಮಾತುಗಳಲ್ಲಿ ಹೆಚ್ಚಿನ ಆಸಕ್ತಿ ಇರಬಾರದು ಬ್ರಹ್ಮ ವಿಷ್ಣು ಶಂಕರನ ಚಿತ್ರದಲ್ಲಿ ಇದರ ಬಗ್ಗೆ ಸ್ವಲ್ಪ ತಿಳಿಸಿಕೊಡಬಹುದು ಇವರದು ಮಧ್ಯದಲ್ಲಿ ಸ್ವಲ್ಪವೇ ಪಾತ್ರವಿದೆ ನೀವು ಹೋಗುತ್ತೀರಿ ಮಿಲನ ಮಾಡುತ್ತೀರಿ ಬಾಕಿ ಮತ್ತೇನೂ ಇಲ್ಲ ಆದ್ದರಿಂದ ಇದರಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೆಗೆದುಕೊಳ್ಳಬಾರದು ಇಲ್ಲಿ ಆತ್ಮವನ್ನು ಕರೆಸಲಾಗುತ್ತದೆ ಅವರನ್ನು ತೋರಿಸುತ್ತಾರೆ ಕೆಲವರಂತೂ ಬಂದು ಅಳುತ್ತಾರೆ ಇನ್ನೂ ಕೆಲವರು ಪ್ರೀತಿಯಿಂದ ಮಿಲನ ಮಾಡುತ್ತಾರೆ ಕೆಲವರು ಮುಖದಿಂದ ಕಣ್ಣೀರನ್ನು ಸುರಿಸುತ್ತಾರೆ ಇದೆಲ್ಲವೂ ನಾಟಕದಲ್ಲಿ ಪಾತ್ರವಿದೆ ಇದಕ್ಕೆ ವಾರ್ತಾಲಾಪ ಎಂದು ಹೇಳಬಹುದು ಅವರಂತೂ ಬ್ರಾಹ್ಮಣರಲ್ಲಿ ಅಣ್ಯರ ಆತ್ಮವನ್ನು ಕರೆಸುತ್ತಾರೆ ಮತ್ತೆ ಅವರಿಗೆ ಹೊಸ ಉಡುಪುಗಳನ್ನು ತೋರಿಸುತ್ತಾರೆ ಶರೀರವಂತೂ ಸಮಾಪ್ತಿ ಅಂದ ಮೇಲೆ ಮತ್ತೆ ಧರಿಸುವರು ಯಾರು ನಿಮ್ಮ ಬಳಿ ಈ ಪದ್ಧತಿ ಇಲ್ಲ ಅಳುವ ಮಾತು ಇಲ್ಲ ಅಂದಾಗ ಶ್ರೇಷ್ಠಾತಿ ಶ್ರೇಷ್ಠರಾಗಬೇಕಾಗಿದೆ ಹೇಗಾಗುವುದು ಅವಶ್ಯವಾಗಿ ಮಧ್ಯದಲ್ಲಿ ಸಂಗಮೇಗವಿದೆ ಈಗಲೇ ಪವಿತ್ರ ಆಗುತ್ತೀರಿ ನೀವು ಒಂದು ಮಾತನ್ನು ಸಿದ್ಧ ಮಾಡಿದರೆ ಸಾಕು ಇದರ ಇವರು ಸತ್ಯವಾದ ಮಾತನ್ನು ತಿಳಿಸುತ್ತಾರೆಂದು ಒಪ್ಪುತ್ತಾರೆ ಭಗವಂತನು ಎಂದೂ ಸುಳ್ಳನ್ನು ಹೇಳಲು ಸಾಧ್ಯವಿಲ್ಲ ಆಗ ಅನೇಕರಿಗೆ ಪ್ರೀತಿ ಉಂಟಾಗುವುದು ಅನೇಕರು ಬರುತ್ತಾರೆ ಸಮಯದಲ್ಲಿ ನೀವು ಮಕ್ಕಳಿಗೆ ಎಲ್ಲಾ ಜ್ಞಾನಬಿಂದುಗಳು ಸಿಗುತ್ತಿರುತ್ತವೆ ಕೊನೆಯಲ್ಲಿ ಏನೇನೋ ಆಗಲಿದೆ ಎಂಬುದೆಲ್ಲವನ್ನು ನೋಡುತ್ತೀರಿ ಯುದ್ಧಗಳಾಗುವುದು ಬಾಂಬ್ಗಳು ಬೀಳುತ್ತವೆ ಮೊದಲಿನ ಮೃತ್ಯು ಮೊದಲ ಮೃತ್ಯು ಆ ಕಡೆ ವಿದೇಶ ಆಗುವುದು ಇಲ್ಲಂತೂ ರಕ್ತದ ನದಿಗಳು ಹರಿಯುತ್ತಿವೆ ನಂತರ ಹಾಲು ತುಪ್ಪದ ನದಿಗಳು ಹರಿಯುವುದು ಮೊಟ್ಟ ಮೊದಲನೆಯದಾಗಿ ವಿದೇಶದಿಂದಲೇ ಯುದ್ಧ ಪ್ರಾರಂಭವಾಗುತ್ತದೆ ಭಯವೂ ಅಲ್ಲಿದೆ ಎಷ್ಟು ದೊಡ್ಡ ದೊಡ್ಡ ಬಾಂಬ್ಗಳು ತಯಾರಿಸುತ್ತಾರೆ ಅವರಲ್ಲಿ ಏನೇನೋ ಹಾಕುತ್ತಾರೆ ಆದ್ದರಿಂದ ಒಮ್ಮೆಲೇ ನಗರವನ್ನೇ ಸಮಾಪ್ತಿ ಮಾಡಿಬಿಡುತ್ತಾರೆ ಯಾರು ಸ್ವರ್ಗದ ರಾಜಧಾನಿಯನ್ನು ಸ್ಥಾಪನೆ ಮಾಡಲು ಎಂಬ ಯಾರು ಸ್ವರ್ಗದ ರಾಜಧಾನಿ ಸ್ಥಾಪನೆ ಮಾಡಿದರು ಎಂಬ ಮಾತನ್ನು ತಿಳಿಸಬೇಕಾಗಿದೆ ಸ್ವರ್ಗದ ರಚಯಿತ ತಂದೆಯು ಅವಶ್ಯವಾಗಿ ಸಂಗಮಯುಗದಲ್ಲಿ ಬರುತ್ತಾರೆ ನೀವು ತಿಳಿದುಕೊಂಡಿದ್ದೀರಿ ಇದು ಸಂಗಮಯುಗವಾಗಿದೆ ನಿಮಗೆ ತಂದೆಯನ್ನು ನೆನಪು ಮಾಡುವ ಮುಖ್ಯ ಮಾತು ತಿಳಿಸಲಾಗುತ್ತದೆ ಇದರಿಂದಲೇ ಪಾಪಗಳು ಕಳೆಯುತ್ತವೆ ಯಾವಾಗ ಭಗವಂತನು ಬಂದಿದ್ದಾರೋ ಆಗ ನನ್ನೊಬ್ಬನೇ ನೆನಪು ಮಾಡಿ ಆಗ ನೀವು ಸತ್ವ ಪ್ರಧಾನರಾಗುತ್ತೀರಿ ಮುಕ್ತಿಧಾಮದಲ್ಲಿ ಹೋಗುತ್ತೀರಿ ಎಂದು ಕಲ್ಪದ ಹಿಂದೆ ತಿಳಿಸಿದ್ದೀರಿ ಈಗ ಮತ್ತೆ ಮೊದಲಿನಿಂದ ಚಕ್ರವು ಪುನರಾವರ್ತನೆ ಆಗುತ್ತದೆ ದೇವತೆಗಳು ಮುಸಲ್ಮಾನರು ಬೌದ್ಧರು ನೀವು ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ಈ ಸಂಪೂರ್ಣ ಜ್ಞಾನವಿರಬೇಕು ನಾವು ಎಷ್ಟು ಸಂಪಾದನೆ ಮಾಡಿಕೊಡುತ್ತೇವೆ ಎಂಬ ಖುಷಿ ಇರುತ್ತದೆ ಈ ಅಮರಕತೆಯನ್ನು ಅಮರ ತಂದೆ ತಿಳಿಸುತ್ತಾರೆ ನಿಮಗೆ ಅನೇಕ ಹೆಸರುಗಳು ಮುಖ್ಯವಾಗಿ ದೇವತೆಗಳು ನಂತರ ವೃದ್ಧಿ ಆಗುತ್ತಾ ಆಗುತ್ತಾ ವೃಕ್ಷ ವೃದ್ಧಿ ಆಗುತ್ತಾ ಹೋಗುತ್ತದೆ ಅನೇಕ ಅನೇಕ ಧರ್ಮಗಳು ಅನೇಕ ಮಾತುಗಳು ಬಿಡುತ್ತವೆ ಈ ಒಂದು ಧರ್ಮವು ಒಬ್ಬರ ಶ್ರೀಮತದಿಂದಲೇ ಸ್ಥಾಪನೆ ಆಗಿಬಿಡುತ್ತದೆ ಎರಡನೇ ಮಾತಿಲ್ಲ ಈ ಆತ್ಮಿಕ ಸ್ಥಾನವನ್ನು ಆತ್ಮಿಕ ತಂದೆ ತಿಳಿಸಿಕೊಡುತ್ತಾರೆ ಅಂದಾಗ ನೀವು ಮಕ್ಕಳು ಖುಷಿಯಲ್ಲಿರಬೇಕು ತಂದೆಯು ನಮಗೆ ಓದಿಸುತ್ತಾರೆ ಎಂದು ಮಕ್ಕಳಿಗೆ ತಿಳಿದಿದೆ ನೀವು ಅನುಭವದಿಂದ ಹೇಳುತ್ತೀರಿ ಅಂದ ಮೇಲೆ ನಿಮಗೆ ಈ ಶುದ್ಧ ಅಹಂಕಾರವಿರಬೇಕು ಭಗವಂತನೇ ನಮಗೆ ಓದಿಸುತ್ತಿದ್ದಾರೆ ಅಂದ ಮೇಲೆ ನಮಗೇನು ಬೇಕು ಯಾವಾಗ ನಾವು ವಿಶ್ವದ ಮಾಲೀಕರಾಗುತ್ತಿದ್ದೇವೆ ಅಂದ ಮೇಲೆ ಏಕೆ ಖುಷಿ ಇರೋದಿಲ್ಲ ಅಥವಾ ನಿಶ್ಚಯದಲ್ಲಿ ಎಲ್ಲಿ ಸಂಶಯವಿದೆ ತಂದೆಯಲ್ಲಂತೂ ಸಂಶಯ ತರಬಾರದು ಮಾಯು ಸಂಶಯದಲ್ಲಿ ತಂದು ಮರೆಸಿಬಿಡುತ್ತದೆ ತಂದೆಯ ತುಳಿಸುತ್ತಾರೆ ಮಾಯು ಕಣ್ಣುಗಳ ಮೂಲಕ ಮೋಸ ಮಾಡುತ್ತದೆ ಒಳ್ಳೆಯ ಪದಾರ್ಥವನ್ನು ನೋಡಿದರೆ ತಿನ್ನೋಣ ಎಂದು ಸಂಕಲ್ಪ ಬರುತ್ತದೆ ಮತ್ತು ಕಣ್ಣುಗಳನ್ನ ನೋಡಿದಾಗ ಹೊಡೆಯಲು ಕ್ರೋಧವು ಬರುತ್ತದೆ ನೋಡಲೇ ಇಲ್ಲವೆಂದರೆ ಹೇಗೆ ಹೊಡೆಯುವರು ಇದರ ಮೇಲೆ ಪೂರ್ಣ ಗಮನ ನೀಡಬೇಕಾಗುತ್ತ ಆತ್ಮಕ್ಕೆ ಜ್ಞಾನವೂ ಸಿಗುತ್ತದೆ ಈ ಆಗ ಈ ದೃಷ್ಟಿಯು ಹೊರಟು ಹೋಗುತ್ತದೆ ಕಣ್ಣುಗಳನ್ನು ತೆಗೆದು ಹಾಕಬೇಕೆಂದಲ್ಲ ಕುದೃಷ್ಟಿಯನ್ನು ಶ್ರೇಷ್ಠ ದೃಷ್ಟಿಯನ್ನಾಗಿ ಮಾಡಿಕೊಳ್ಳಬೇಕಾಗಿದೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪತಿ ಮಾತಾ ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಹಂ ರೋಹಾನಿ ಬಾಪ್ತಾದ ರೋಹಣಿ ಯಾದ್ ಪ್ಯಾರ್ ಅವ್ರ ಗುಡ್ ಮಾರ್ನಿಂಗ್ ಅವ್ರ ನಮಸ್ತೆ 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 ಸುಕ್ರಿಯಾ ಬಾಬಾ ಸುಕ್ರಿಯಾ ವಹ ಬಾಬಾ ವಹ ಧಾರಣೆಗಾಗಿ ಮುಖ್ಯ ಸಾರ ಒಳ್ಳೇ ಪಾಯಿಂಟ್ ಆಗಿದೆ ಸದಾ ಇದೆ ಖುಷಿ ಮತ್ತು ಇರಬೇಕಾಗಿದೆ ನಮಗೆ ಭಗವಂತನ ಓದಿಸುತ್ತಾರೆ ಯಾವುದೇ ಮಾತಿನಲ್ಲಿ ಸಂಶಯ ಬುದ್ಧಿಯಲ್ಲಿ ಹೋಗಬಾರದು ಶುದ್ಧ ಅಹಂಕಾರವನ್ನು ಇಟ್ಟುಕೊಳ್ಳಬೇಕಾಗಿದೆ ಎರಡನೇ ಪಾಯಿಂಟ್ ಆಗಿದೆ ಸೂಕ್ಷ್ಮತನದ ಮಾತುಗಳಲ್ಲಿ ಹೆಚ್ಚಿನ ಆಸಕ್ತಿ ನೀಡಬಾರದು ಆತ್ಮವನ್ನು ತಮ್ಮ ಪ್ರಧಾನ ಸುತೋಪ್ರಧಾನರಾಗಿ ಮಾಡಿಕೊಳ್ಳುವ ಸಂಪೂರ್ಣ ಪುರುಷಾರ್ಥ ಮಾಡಬೇಕಾಗಿದೆ ಪರಸ್ಪರ ಸಲಹೆ ತೆಗೆದುಕೊಂಡು ಸಲ್ ಎಲ್ಲರಿಗೆ ತಂದೆಯ ತಾರದ ಪರಿಚಯ ಕೊಡಬೇಕಾಗಿದೆ ಆಗಬೇಕಾದ್ರೆ ಪುರುಷಾರ್ಥ ಗತಿಯನ್ನು ತೀವ್ರ ಮತ್ತು ಬ್ರೆಕ್ ಪವರ್ಫುಲ್ ಆಗಿಟ್ಟುಕೊಳ್ಳಬೇಕಂತ ಯಥಾರ್ಥ ಯುಗೀಭವ್ ಆಗಿದೆ ವರ್ತಮಾನ್ ಸಮಯ ಪ್ರಮಾಣ ಪುರುಷಾರ್ಥದ ಗತಿ ತೀವ್ರ ಮತ್ತು ಬ್ರೆಕ್ ಪವರ್ಫುಲ್ ಆಗಿರಬೇಕಾಗಿದೆ ಆಗ ಮಾತ್ರ ಅಂತ್ಯದಲ್ಲಿ ಫಾಸ್ವಿ ತಾಣರಾಗಲು ಸಾಧ್ಯ ಏಕೆಂದರೆ ಈ ಸಮಯದ ಪರಿಸ್ಥಿತಿಗಳು ಬುದ್ಧಿಯಲ್ಲಿ ಅನೇಕ ಸಂಕಲ್ಪಗಳನ್ನು ಕರೆಸುವಂತದ್ದಾಗುತ್ತದೆ ಈ ಸಮಯದಲ್ಲಿ ಎಲ್ಲವೂ ಸಂಕಲ್ಪಗಳಿಂದ ದೂರ ಒಂದೇ ಸಂಕಲ್ಪದಲ್ಲಿ ಸ್ಥಿತರಾಗಿರುವ ಅಭ್ಯಾಸ ಇರಬೇಕಾಗುತ್ತದೆ ಯಾವ ಸಮಯದಲ್ಲಿ ವಿಸ್ತಾರದಲ್ಲಿ ಹರಡಿಕೊಂಡಿರುವ ಬುದ್ಧಿಯಲ್ಲಿ ಈ ಸಮಯ ಸ್ಟಾಪ್ ಮಾಡುವ ಅಭ್ಯಾಸ ಮಾಡಬೇಕಾಗಿದೆ ಸ್ಟಾಪ್ ಎಂದ ತಕ್ಷಣ ಸ್ಟಾಪ್ ಆಗಬೇಕು ಎಂದು ಎಷ್ಟು ಸಮಯ ಇಚ್ಛಿಸುವ ಅಷ್ಟು ಸಮಯ ಬುದ್ಧಿಯನ್ನು ಒಂದೇ ಸಂಕಲ್ಪದಲ್ಲಿ ಸಿಗ್ತಾ ಮಾಡಿಕೊಳ್ಬೇಕು ಇದೇ ಆಗಿದೆ ಯಥಾರ್ಥ ಯೋಗ ಸ್ಲೋಗನ್ ಆಗಿದೆ ತಾವು ಇದೇ ಸೇವಕನಾಗಿರ್ಬಿಡಿ ಆದ್ದರಿಂದ ಸೋಮಾರಿಯಾಗಬಾರದು ಸೇವಕ ಎಂದರೆ ಸೇವೆಯಲ್ಲಿ ಉಪಸ್ಥಿತ ಅವ್ಯಸ್ಥ ಸೂಚನೆ ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಲಿ ಹೇಗೆ ಇಂಜೆಕ್ಷನ್ ಮೂಲಕ ರಕ್ತದಲ್ಲಿ ಶಕ್ತಿ ತುಂಬಿಸುತ್ತಾ ಇದೇ ರೀತಿ ನಿಮ್ಮ ಶ್ರೇಷ್ಠ ಸಂಕಲ್ಪಗಳ ಇಂಜೆಕ್ಷನ್ ಕೆಲಸ ಮಾಡುವುದು ಸಂಕಲ್ಪಗಳ ಮೂಲಕ ಸಂಕಲ್ಪಗಳಲ್ಲಿ ಶಕ್ತಿ ಬರೆದು ಬಿಡುವುದು ಈಗ ಈ ಸೇವೆಯ ಬಹಳ ಅವಶ್ಯಕತೆ ಇರಿ ಸ್ವಯಂನ ರಕ್ಷಣೆಗಾಗಿ ಶುಭ ಹಾಗೂ ಶ್ರೇಷ್ಠ ಸಂಕಲ್ಪಗಳ ಶಕ್ತಿ ಹಾಗೂ ನಿರ್ಭಯತೆ ಶಕ್ತಿಯನ್ನು ಜಮಾ ಮಾಡಿ ಆಗ ಅಂತ್ಯ ಸುಗಮ ಹಾಗೂ ಬೇದಿನ ಕಾರ್ಯದಲ್ಲಿ ಸಹಯೋಗಿ ಆಗಿರಿ ಬೇದಿನ ವಿಶ್ವದ ರಾಜ್ಯ ಅಧಿಕಾರಿಯಾಗಲು ಸಾಧ್ಯ ಓಂ ಶಾಂತಿ